ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ತುಳಸಿ ಗಿಡವನ್ನು ಮನೆಯಲ್ಲಿ ನೆಡುವುದರಿಂದ, ಪೂಜೆಯನ್ನು ಮಾಡುವುದರಿಂದ ಧನ ಸಂಪತ್ತು ವೃದ್ಧಿಯಾಗ್ತಕ್ಕಂಥದ್ದು, ಮನೆಯಲ್ಲಿರ್ತಕ್ಕಂಥ ಹಣಕಾಸಿನ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು. ತುಳಸಿ ಗಿಡವನ್ನು ಪ್ರತಿನಿತ್ಯ ಪೂಜಿಸುವುದರ ಜೊತೆಗೆ ತುಳಸಿಗೆ ಕೆಲವು ಸೇವೆಗಳನ್ನು ಮಾಡಬೇಕಾಗ್ತದೆ. ಆ ಸೇವೆಗಳೇನು ಎಂಬುದನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬಂಧುಗಳೇ, ತುಳಸಿ ಗಿಡ ಲಕ್ಷ್ಮೀದೇವಿ ಮತ್ತು ವಿಷ್ಣುದೇವಿಗೆ ಪ್ರಿಯವಾಗಿರ್ತಕ್ಕಂಥ ಒಂದು ದೈವಿಕವಾಗಿರ್ತಕ್ಕಂಥ ಸಸ್ಯ ಆಗಿದೆ. ಯಾವ ಮನೆಯಲ್ಲಿ ತುಳಸಿ ಗಿಡ ಇರ್ತದೆಯೋ ಆ ಮನೆಯಲ್ಲಿ ಶಾಂತಿ, ಸಂತೋಷ, ಸಮೃದ್ಧಿ ಮತ್ತು ಹಣ ನೆಲೆಸುವಂತಹದ್ದು. ಹಾಗೂ ಒಬ್ಬ ವ್ಯಕ್ತಿಯು ಪ್ರತಿನಿತ್ಯ ತುಳಸಿ ಗಿಡವನ್ನು ಪೂಜೆ ಮಾಡುವುದರಿಂದ ಸಂತೋಷ ಮತ್ತು ಶಾಂತಿಯನ್ನು ಪಡೆದುಕೊಳ್ತಾನೆ. ಯಾವ ಮನೆಯಲ್ಲಿ ತುಳಸಿ ಗಿಡವಿರ್ತದೆಯೋ ಆ ಮನೆಯಲ್ಲಿ ಲಕ್ಷ್ಮೀನಾರಾಯಣರು ಸದಾ ನೆಲೆಸುವಂತಹದ್ದು. ನಿಮ್ಮ ಮನೆಯಲ್ಲಿ ಸದಾಕಾಲ ತುಳಸಿ ಗಿಡ ಹಸಿರಾಗಿ ಸಮೃದ್ಧಯುತವಾಗಿರಬೇಕಾದ್ರೆ ತುಳಸಿಯನ್ನು ಹೇಗೆ ನೋಡ್ಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನು ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನೋಡೋಣ ಬಂಧುಗಳೇ. ಬಂಧುಗಳೇ, ಬೇಸಿಗೆ ಕಾಲದಲ್ಲಿ ನೇರವಾಗಿ ಸೂರ್ಯನ ಕಿರಣಗಳು ಅಥವಾ ಸೂರ್ಯನ ಅತಿಯಾಗಿರ್ತಕ್ಕಂಥ ಶಾಖ ತುಳಸಿ ಗಿಡದ ಮೇಲೆ ಬೀಳದಂತೆ ನೋಡ್ಕೊಳ್ಬೇಕಾಗ್ತದೆ. ಬಹಳ ಮುಖ್ಯವಾಗಿ ತುಳಸಿ ಗಿಡವನ್ನು ಸೂರ್ಯನ ಬೆಳಕಿನಲ್ಲಿ ಇಡಬೇಕು ಅಂತ ಅನ್ಸಿದ್ರೆ ಅಂಥ ಸಂದರ್ಭದಲ್ಲಿ ತಿಳಿಯಾಗಿರ್ತಕ್ಕಂಥ ಬಿಸಿಲಿನ ಕಿರಣವಿರುವಾಗ ತುಳಸಿ ಗಿಡವನ್ನು ಇಡಬಹುದು. ಬೇಸಿಗೆಯಲ್ಲಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ತುಳಸಿ ಗಿಡಕ್ಕೆ ನೀರನ್ನು ಹಾಕ್ತಕ್ಕಂಥದ್ದು, ಅದು ಕೂಡ ಸೂರ್ಯಾಸ್ತದ ಸಮಯದಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕುವಂಥದ್ದು ಬಹಳ ವಿಶೇಷವಾಗಿರುವಂಥದ್ದು. ಬಂಧುಗಳೇ, ಬೇಸಿಗೆಯಲ್ಲಿ ನಾವು ತುಳಸಿಯನ್ನ ತುಂಬಾನೇ ಕಾಳಜಿಯಿಂದ ನೋಡ್ಕೊಳ್ಬೇಕಾಗ್ತದೆ. ಬೇಸಿಗೆ ಸಮಯದಲ್ಲಿ ಕೆಂಪು ಬಣ್ಣದ ಹತ್ತಿ ಬಟ್ಟೆಯಿಂದ ತುಳಸಿಯನ್ನ ಮುಚ್ಚಿಡಬೇಕಾಗ್ತದೆ. ಯಾವುದೇ ಕೆಂಪು ಬಣ್ಣದ ದುಪ್ಪಟ್ಟ ಆಗಿರ್ತಕ್ಕಂಥದ್ದನ್ನು ಮುಚ್ಚಿಡ್ಬೋದು. ನಂತರ ಈ ಬಟ್ಟೆಯನ್ನು ಕಾಲಕಾಲಕ್ಕೆ ಬದಲಾಯಿಸ್ತಾ ಇರಬೇಕಾಗ್ತದೆ. ಹಾಗೂ ಬೇಸಿಗೆಯಲ್ಲಿ ಆಗಾಗ ಈ ಬಟ್ಟೆಗಳನ್ನು ಒದ್ದೆ ಮಾಡ್ತಾ ಇರಬೇಕಾಗ್ತದೆ. ಈ ರೀತಿ ಮಾಡುವುದರಿಂದ ತುಳಸಿ ಗಿಡ ಯಾವಾಗಲೂ ಕೂಡ ಹಸಿರಾಗಿ ಸಮೃದ್ಧಯುತವಾಗಿ ಬೆಳೆಯೋದಕ್ಕೆ ಅನುಕೂಲ ಆಗುವಂತಹದ್ದು. ಆದರೆ ಯಾವುದೇ ಕಾರಣಕ್ಕೂ ಕೂಡ ತುಳಸಿ ಗಿಡದ ಮೇಲೆ ಬಿಳಿ ಬಟ್ಟೆಯನ್ನು ಹಾಕಬೇಡಿ. ತುಳಸಿ ಗಿಡದಲ್ಲಿ ಎಲೆಗಳು ಒಣಗೋದಕ್ಕೆ ಪ್ರಾರಂಭವಾಗಿದ್ದರೆ ಗೊಬ್ಬರ ಮತ್ತು ಮಣ್ಣು ಸರಿಯಾಗಿದೆಯಾ ಅಂತೇಳಿ ಪರೀಕ್ಷಿಸಿಕೊಳ್ಬೇಕಾಗ್ತದೆ. ಒಂದು ವೇಳೆ ಗೊಬ್ಬರ ಮತ್ತು ಮಣ್ಣು ಸರಿಯಾಗಿದ್ದು ಕೂಡ ಎಲೆಗಳು ಒಣಗ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಒಣಗಿರ್ತಕ್ಕಂಥ ತುಳಸಿ ಎಲೆಗಳನ್ನು ಕತ್ತರಿಸಬೇಕಾಗ್ತದೆ. ಇದರಿಂದ ತುಳಸಿಯಲ್ಲಿ ಗಾಳಿಯು ಕೂಡ ಚೆನ್ನಾಗಿ ಬೀಸ್ತಕ್ಕಂಥದ್ದು ಹಾಗೂ ಉತ್ತಮವಾಗಿ ಬೆಳವಣಿಗೆ ಆಗ್ತದೆ. ತುಳಸಿ ದೇವಿಗೆ ಪ್ರತಿನಿತ್ಯ ನೀವು ಸೇವೆಯನ್ನು ಸಲ್ಲಿಸುವುದರ ಜೊತೆಗೆ ಆಕೆಯನ್ನು ಪ್ರತಿನಿತ್ಯವೂ ಪೂರ್ಣ ವಿಧಿವಿಧಾನಗಳಿಂದ ಪೂಜಿಸಬೇಕಾಗ್ತದೆ. ಮುಂಜಾನೆ ಸಾಧ್ಯವಾಗದಿದ್ದರೂ ಕೂಡ ಸಂಧ್ಯಾಕಾಲದಲ್ಲಿ ಒಂದು ತುಳಸಿಯ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ತುಳಸಿ ಚಾಲೀಸ ಅಥವಾ ತಾಯಿ ತುಳಸಿಯ ಆರತಿಯನ್ನ ಭಕ್ತಿಯಿಂದ ಮಾಡಿದರೆ ತುಂಬಾನೇ ಒಳ್ಳೆಯದು. ಈ ರೀತಿ ಮಾಡುವುದರಿಂದ ಮನೆಯಲ್ಲಿ ಲಕ್ಷ್ಮೀನಾರಾಯಣರಿಂದ ಧನ ಸಂಪತ್ತು ದೊರೆಯುವಂತಹದ್ದು. ಬಂಧುಗಳೇ, ತುಳಸಿಯ ಸೇವೆಯಲ್ಲಿ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಕೆಲವು ನಿಯಮಗಳಿರುವಂತಹದ್ದು. ಅಂದರೆ ಭಾನುವಾರ ಅಥವಾ ಏಕಾದಶಿ ತಿಥಿಯಂದು ತುಳಸಿಗೆ ನೀರನ್ನು ಅರ್ಪಿಸಬಾರದು ಮತ್ತು ತುಳಸಿ ಎಲೆಗಳನ್ನು ಕೀಳಬಾರ್ದು ಅಂತೇಳಿ ಹೇಳಲಾಗುತ್ತೆ. ಯಾಕೆ ಅಂತೇಳಿದ್ರೆ ಈ ಎರಡು ದಿನಗಳು ತುಳಸಿ ದೇವಿ ವಿಷ್ಣುವಿಗಾಗಿ ಪೂಜೆಯನ್ನ ಮಾಡ್ತಾ ಇರ್ತಾಳೆ, ಉಪವಾಸವನ್ನ ಮಾಡ್ತಾ ಇರ್ತಾಳೆ ಎನ್ನುವಂತಹ ನಂಬಿಕೆ ಇರುವಂತಹದ್ದು. ಇಂತಹ ಸಂದರ್ಭದಲ್ಲಿ ನೀರನ್ನು ಹಾಕುವುದಾಗಲಿ ತುಳಸಿಯನ್ನು ಕೀಳುವುದಾಗಲಿ ಮಾಡಿದರೆ ಆ ಒಂದು ತುಳಸಿ ದೇವಿಯ ಶಾಪಕ್ಕೆ ಗುರಿಯಾಗುವ ಸಾಧ್ಯತೆ ಇದೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಬಂಧುಗಳೇ, ಒಟ್ಟಾರೆಯಾಗಿ ಇವತ್ತಿನ ದಿವಸ ತುಳಸಿಯ ವಿಚಾರವಾಗಿ ಸಾಕಷ್ಟು ಒಂದು ಮಾಹಿತಿಯನ್ನ ನೋಡಿದ್ದೇವೆ. ಎಲ್ಲ ಬಂಧುಗಳಿಗೂ ನಮಸ್ಕಾರ, ಧನ್ಯವಾದಗಳು.